ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
మా ఎక్కువ ಮಾಡಬಾರ್ದಮ್ಮ.
ಸರ್, ನಿಮ್ಮೆಲ್ಲಾರ್ಗು ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ತರ ಜ್ಯೋತಿಷಿಗಳೇನಾದ್ರೂ ಮನೆಗ್ ಬಂದ್ರು ಅಂದ್ರೆ ದಯವಿಟ್ಟು ಸೇರ್ಸಕ್ ಹೋಗ್ಬೇಡ್ರಿ. ಏನಕ್ಕೆ ಎತ್ಕೊಡ್ತಾ ಇದೀಯ ಇದೆಲ್ಲ? ಎತ್ಕೊ ಯಾಕೆ ಹೋಗ್ತಾ ಇದೀಯಾ?
ಹೋಗ್ತಾಯ್ತಮ್ಮ, ಏನು?
ಜ್ಯೋತಿಷ್ಯ ಹೇಳ್ಬೇಕು ತಾನೇ ನೀನು.
ಏನು ಒಂದು ಅಕ್ಕ ತರ ಎಲ್ಲಿದ್ದಮ್ಮ?
ಅಕ್ಕ ತರ ಅಲ್ಲ, ನೀನ್ ಹೇಳಿದ್ ನಿಜಾನಾ?
ನಿಜ ಇಲ್ಲ, ನಮ್ಮ ಹೊಟ್ಟೆಗೆ ಬಂದಿದ್ರಮ್ಮ, ಕೇಳಿದ್ನಲ್ಲಮ್ಮ.
ಹೊಟ್ಟೆ ಪಾಡ್ಗೋಸ್ಕರ ತಾನೇ ಬಂದೆ. ಮತ್ ಹೊಟ್ಟೆ ಪಾಡಿಗೆ ಇಷ್ಟು ಚೆನ್ನಾಗಿದೆಯಲ್ಲ, ಮೈಕೈ ಗಟ್ಟಿಗಿಲ್ಲ, ದುಡಿಬೇಕಾಗಿತ್ತು ನೀನು.
ವೃತ್ತಿ ತರಮ್ಮ.
ವೃತ್ತಿ ತರ ಅಂದ್ರೆ ನಿಜವಾಗಿ ನಿಜಾಯಿತಿಯಾಗಿ ಮಾಡ್ರಿ ನೀವೆಲ್ಲಾನು.
ಸರಿಮ್ಮ.
ಅದನ್ನ ಬಿಟ್ಬಿಟ್ಟು ನೀನ್ ಹೊಟ್ಟೆ ಪಾಡಿಗೆ ಬಂದು ಜನಗಳ ಹತ್ರ ಎಲ್ಲ ನೀನ್ ಇಲ್ದೇ ಇರೋದೆಲ್ಲ ಹೇಳ್ಕೊಂಡು ಇಷ್ಟೊತ್ತು ಏನ್ ಹೇಳ್ತೆ ನೀನು?
ಏಮೋ.
ನೋಡಿ ಸ್ವಾಮಿ, ನಾನು ಏನಂತ ಕೇಳಿದೆ ಗೊತ್ತಾ? ನಮ್ಮ ಅಪ್ಪ ನಮ್ಮ ಅಮ್ಮನ ಜೊತೆ ತುಂಬಾ ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ದಾರೆ. ನಾನಿರೋದ್ ಬೆಂಗಳೂರಲ್ಲಿ. ನಾನ್ ನಿಮ್ಮ ಅಪ್ಪನ ಹತ್ರ ಏನಂತ ಕೇಳಿದೆ ಅಂತಂದ್ರೆ, ನಮ್ಮ ಅಪ್ಪ ಆರು ವರ್ಷ ಆಗಿದೆ ನಮ್ಮ ಅಮ್ಮನ್ ಬಿಟ್ಟು ಹೋಗ್ಬಿಟ್ಟು, ದಯವಿಟ್ಟು ಏನಾದ್ರೂ ಮಾಡ್ಕೊಡಿ ಅಂತ ನಾನೇ ಕೇಳಿದ್ದು. ನಿಮ್ಮ ಇವನು ಜ್ಯೋತಿಷಿ ಆಗಿದ್ರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಜೊತೆ ಚೆನ್ನಾಗಿದ್ದಾನೆ ಅಂತ ಹೇಳ್ಬೇಕಾಗಿತ್ತು. ಇವ್ನ್ಗೆಲ್ಲ ಕಾಣಿಸುತ್ತಲ್ವ, ಇವ್ನು ನಿಜ ಹೇಳ್ತಾನಲ್ವಾ, ಇವ್ ನಂಗೆ ಹೇಳ್ಬೇಕಾಗಿತ್ತು. ಆದ್ರೆ ಇವನು ಐದ್ ಸಾವಿರ ಕೊಡಿ, ನಾನ್ ನಿಮ್ಮ ಅಪ್ಪ ಅಮ್ಮ ಬರೋ ತರ ಮಾಡ್ಕೊಡ್ತೀನಿ, ಅಪ್ಪ ಅಮ್ಮ ಚೆನ್ನಾಗಿರೋ ತರ ಮಾಡ್ಕೊಡ್ತೀನಿ, ನಾನ್ ನಿನ್ ಜೀವನ ಚೆನ್ನಾಗ್ ಮಾಡ್ತೀನಿ, ನಿನ್ ಕಣ್ದೃಷ್ಟಿ ಆಗಿದೆ, ನಿನಗ್ ರಕ್ತ ತಗೊಂಡೋಗಿದ್ದಾರೆ, ಕೂದಲು ತಗೊಂಡೋಗಿದ್ದಾರೆ, ಏನೋ ಮಾಡ್ಸಿದ್ದಾರೆ, ನಿಂಗ್ ದುಡ್ಡು ಇಲ್ತಾ ಇಲ್ಲ ಅಂತ ಇಲ್ದೇ ಇರೋ ಬೋಗಸ್ ಹೇಳ್ಕೊಂಡು ಐದ್ ಸಾವಿರ ರೂಪಾಯಿ ಹತ್ ಸಾವಿರ ರೂಪಾಯಿ ಅಂತ ಜನಗಳ ಹತ್ರ ಮೋಸ ಮಾಡ್ತಾ ಇದ್ದಾನೆ. ದಯವಿಟ್ಟು ಈ ತರದವ್ರನ್ನ ಯಾರು ಎಂಕರೇಜ್ ಮಾಡಬೇಡಿ. ದೇವ್ರನ್ನ ನಂಬಿ. ಈ ತರ ಈ ತರ ಪೂಜಾರಿಗಳನ್ನ ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡ್ರಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.